ಇದು ನಾವು ಬರೆಯೋ ಟೈಮಲ್ಲಿ ಕೆಲವು ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಬಿಟ್ಟು ಬರ್ದಿರ್ತೀವಿ, ಕೆಳಗಡೆ ಎಂಡ್ ಲಾಸ್ಟ್ ಕೂಡ ಸ್ವಲ್ಪ ಸ್ಪೇಸ್ ಬಿಟ್ಟಿರ್ತೀವಿ. ಹಂಗೆ ನಾವು A4 ಶೀಟಲ್ಲಿ ಟೈಪ್ ಮಾಡೋ ಟೈಮಲ್ಲಿ ನೋಡಿ, ನೀವು ಮೇಲ್ಗಡೆ ಒಂದು ಸ್ವಲ್ಪ ಜಾಗ ಬಿಟ್ಟು ಹೆಡ್ಲೈನ್ ಹಾಕೊಂಡು ಒಂಚೂರು ಜಾಗ ಬಿಟ್ಕೊಂಡು ಟೈಪ್ ಮಾಡ್ಕೊತೀವಿ. ಮತ್ತೆ ಕೆಳಗಡೆ ಅಷ್ಟೇ ನೋಡಿ, ಡೇಟ್ ಹಾಕೊಂಡು ಅಲ್ಲಿ ಪೇಜ್ ನಂಬರ್ ಕೂಡ ಹಾಕೊಂಡು ಬರೀತಾ ಇದೀವಿ. ಇದೇ ಸೇಮ್ ವೀಕ್ಷಕರೇ, ಮೇಲೆ ಹಾಕಿದ್ರೆ ಹೆಡರು, ಕೆಳಗಡೆ ಹಾಕಿದ್ರೆ Footer. ಇದ್ರಲ್ಲಿ ಏನು ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳೋದು ಏನಿಲ್ಲ ವೀಕ್ಷಕರೇ, ಸಿಂಪಲ್ ಇದು. ಇನ್ನು ಕೆಳಗಡೆ ಆಪ್ಷನ್ ಪೇಜ್ ನಂಬರ್ಸ್, ಪೇಜ್ ನಂಬರ್ಗಳು ಆ್ಯಡ್ ಮಾಡ್ಕೊಳ್ತಾ ಹೋಗೋದು ವೀಕ್ಷಕರೇ. ಇನ್ಸರ್ಟ್ ಮೆನ್ಯೂನ 9ನೇ ಭಾಗ ಬಂದು ಟೆಕ್ಸ್ಟ್ ವೀಕ್ಷಕರೇ. ಏನಿದೆ ಟೆಕ್ಸ್ಟ್ ನೋಡಿ, ಜಸ್ಟ್ ಅಲ್ಲಿ ಟೆಕ್ಸ್ಟ್ ಬಾಕ್ಸ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಈ ತರ ಬಾಕ್ಸ್ ಹಾಕಬಹುದು ವೀಕ್ಷಕರೇ. ಹಾಗೂ ಪಕ್ಕದಲ್ಲಿರೋ ಆಪ್ಷನ್ ವರ್ಡ್ ಆರ್ಟ್, ಈ ಆಪ್ಷನ್ ಕ್ಲಿಕ್ ಮಾಡೋದ್ರ ಮೂಲಕ ನೋಡಿ ವರ್ಡ್ ಆರ್ಟ್ ಕ್ರಿಯೇಟ್ ಆಗ್ತಾ ಇದೆ. ವೀಕ್ಷಕರೇ, ನೀವು ನ್ಯೂಸ್ ಪೇಪರ್ ಅಲ್ಲಿ ನೋಡಿರ್ಬೋದಾ, ಪ್ಯಾರದ ಮೊದಲನೇ ಅಕ್ಷರ ದೊಡ್ಡದಾಗಿ ಕಾಣಿಸಿರುತ್ತೆ. ಸೊ ನಾವು MS Word ಅಲ್ಲಿ ಹೇಗೆ ಅದನ್ನ ಕ್ರಿಯೇಟ್ ಮಾಡೋದು ಅಂತಂದ್ರೆ ವೀಕ್ಷಕರೇ, ಇಲ್ಲಿ drop cap ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದರ ಮೂಲಕ ನಾವು ಪ್ಯಾರಾದಲ್ಲಿರೋ ಮೊದಲನೇ ಅಕ್ಷರ ದೊಡ್ಡದಾಗಿ ಕಾಣಿಸೋ ತರ ಮಾಡ್ಕೋಬಹುದು ವೀಕ್ಷಕರೇ. ನೋಡಿ, ಅದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಹಾಗೂ ಸಿಗ್ನೇಚರ್ ಲೈನ್, ಇದರ ಮೂಲಕ ನಾನು ಸಿಗ್ನೇಚರ್ ಲೈನ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೂ ಅದ್ರ ಕೆಳಗಡೆ ಇರೋ ಆಪ್ಷನ್ ಟೈಮ್ ಅಂಡ್ ಡೇಟ್, ನಾನು ಟೈಪ್ ಮಾಡಿರೋ ಪ್ಯಾರಾದಲ್ಲಿ ಟೈಮ್ ಅಂಡ್ ಡೇಟ್ ಬರ್ತಿದ್ದೀನಿ ನೋಡಿ, ಆಪ್ಷನ್ ಕ್ಲಿಕ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಇನ್ಸರ್ಟ್ ಮೆನ್ಯೂನ ಕಡೆಯ ಭಾಗ 10ನೇ ಭಾಗ ಸಿಂಬಲ್ಸ್ ವೀಕ್ಷಕರೇ. ಸಿಂಬಲ್ಸ್ ಅಂದ್ರೆ ಏನು ವೀಕ್ಷಕರೇ? ಕನ್ನಡದಲ್ಲಿ ಚಿಹ್ನೆಗಳು ಅಂತ ಅರ್ಥ. ಕೆಲವು ಗಣಿತಶಾಸ್ತ್ರಕ್ಕೆ ಸಂಬಂಧಪಟ್ಟ ಚಿಹ್ನೆಗಳು, ಕೆಲವು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟ ಚಿಹ್ನೆಗಳನ್ನ ನಾವು ಇನ್ಸರ್ಟ್ ಮಾಡಿಕೊಂಡು ಟೈಪ್ ಮಾಡಲಿ ಅಂತ ಒಂದು ಸಪರೇಟ್ ಆಗಿ ಆಪ್ಷನ್ ಕೊಟ್ಟಿದ್ದಾರೆ ವೀಕ್ಷಕರೇ. ಕೀಬೋರ್ಡಲ್ಲೇ ಹಲವಾರು ಚಿಹ್ನೆಗಳಿದ್ದಾವೆ, ಆದರೆ ಈ ಸಿಂಬಲ್ಸ್ ಅನ್ನೋ ಆಪ್ಷನ್ ಮೂಲಕ ನೀವು ಇನ್ನೆಚ್ಚು ಚಿಹ್ನೆಗಳನ್ನ ಇನ್ಸರ್ಟ್ ಮಾಡ್ಬೋದು ವೀಕ್ಷಕರೇ, ಸೇರಿಸಬಹುದು. ಸೊ ವೀಕ್ಷಕರೇ, MS Word ಅಲ್ಲಿರೋ ಮೂರನೇ ಮೆನ್ಯೂ ಆದ ಇನ್ಸರ್ಟ್ ಮೆನ್ಯೂ ಅಲ್ಲಿರೋ 10 ಆಪ್ಷನ್ಗಳ ಬಗ್ಗೆ ಇವತ್ತು ನಾವು ಪೂರ್ತಿಯಾಗಿ ತಿಳ್ಕೊಂಡಿದ್ದೀವಿ ವೀಕ್ಷಕರೇ. 99% ತಿಳ್ಕೊಂಡಿದ್ದೀವಿ. ಇನ್ನು 1% ಅಲ್ಲಲ್ಲಿ ಸಣ್ಣ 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 ವಿಷಯಗಳನ್ನ ಬಿಟ್ಟಿದ್ದೀನಿ ವೀಕ್ಷಕರೇ. ಈ ವಿಷಯಗಳು ಇದೇ Online Life YouTube channel ಅಲ್ಲಿ ಶಾರ್ಟ್ಸ್ ವಿಡಿಯೋಗಳಾಗಿ ಬರ್ತವೆ ವೀಕ್ಷಕರೇ. ನೀವು ಆ ವಿಡಿಯೋಗಳನ್ನು ನೋಡ್ಬೇಕಂದ್ರೆ ಈ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೂ ಯಾರ್ಯಾರಿಗೆ ಕಂಪ್ಯೂಟರ್ ಕಲಿಬೇಕನ್ನೋ ಆಸಕ್ತಿ ಇದೆಯೋ ಅವರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ವೀಕ್ಷಕರೇ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು, ಬಾಯ್ ಬಾಯ್.